ಅಣ್ಣಾರ, ನನ್ನ ಹೆಂಡತಿ ಕಳ್ದ, ನನ್ನ ಹೆಂಡತಿ ನೋಡ್ರಿ ಏನ್ರಿ ಅಣ್ಣಾರ?
ನಾ ಇದಕ್ ನಿನ್ನ ಹೆಂಡತಿ ನೋಡಿಪ್ಪ. ಏ ಅಷ್ಟ್ ಚಂದ ಅದಲ್ಲ ನಿನ್ನ ಹೆಂಡತಿ ನೋಡಾಕೆ, ಅಷ್ಟು ಸುಂದರ ಅದಲ್ಲ ನಿನ್ನ ಹೆಂಡತಿ ನೋಡಾಕೆ.
ಅಣ್ಣ, ಇಷ್ಟು ದೊಡ್ಡ ಫೋಟೋ ಹಾಕೊಂಡ ಅಣ್ಣ ಇಲ್ಲಿ ಎದಿ ಮ್ಯಾಲ ಕಾಣವಲ್ತ.
ಯಪ್ಪ, ಈಕಿ ನಿನ್ನ ಹೆಂಡತಿ?
ಹ್ಞೂ ಅಣ್ಣ, ನನ್ನ ಹೆಂಡತಿ ಆಕಿ. ನನ್ನ ಹೆಂಡತಿ ನೋಡಿ ಅಣ್ಣ ನೀ?
ಏ ಸೂಪರ್ ಐತಲ್ಲ ಫೋಟೋ. ಫೋಟೋನ್ಯಾಗ ನೋಡಾಕ ಚಲವಿ ಕಾಣ್ತಾಳೆ, ಇನ್ನು ಒಳಗ್ ನೋಡಿದ್ರ ಅಣ್ಣ ಒತ್ತ ಅಂತಾಳೆ ಈಕೆ. ನೋಡಾಕ ಯಾರು ಕಣ್ ಸಾಲದಿಲ್ಲ ಈಕೆ.
ಏ ಹಂಗ್ಯಾಕಂತೀಯೋಪ, ನನ್ನ ಹೆಂಡತಿಗೆ ನೋಡಿದ್ರ ನೋಡೇನ ಅಂತ ಹೇಳ, ಇಲ್ಲಾಂದ್ರ ಇಲ್ಲ ಅಂತ ಹೇಳ. ನಾ ಬ್ಯಾರೆ ಕಡೆ ಹೋಗ್ತಾನೆ ನೋಡಾಕ.
ಹೋಗ್ ಹೋಗ ಹೋಗ ಕಾಯ್ತೀನಿ.
ಹಾ ಹೋಗ್ತಾನ ತಗೋ, ನೋಡಿದ್ರ ನೋಡ ಅಂತ ಹೇಳ್ಬೇಕ. ಏ ಮಾಮ, ನನ್ನ ಹೆಂಡತಿ ಕಳ್ದ, ನನ್ನ ಹೆಂಡತಿ ನೋಡ್ಯಾನೋ ಮಾಮ?
ಏ ಪಾ ಬಾಡಣಿಕೆ, ನಾ ಮಾಮ ಕಣ್ಣಾಗ ಕಾಣಕತ್ತೇನೆ, ನೀನು ಹುಡುಗ ಹುಡುಗ ಇದ್ದಂಗ ಅದೇನೆ.
ಇಲ್ಲೋ ಮಾಮ, ನನ್ನ ಹೆಂಡತಿ ಕರ್ದಾಳು ಮಾಮ, ನನ್ನ ಹೆಂಡತಿ ನೋಡ್ಯಾನ ಮಾಮ?
ನಾ ಯಾಕೆ ನೋಡಕ್ ಹೋಗ್ಲಿ, ನಾ ಅಂಗಡಿ ದಂಧೆ ಮಾಡ್ತಿರ್ತೇನೆ ಇಲ್ಲಿ.
ಹೌದು ಮಾಮ, ನನ್ನ ಹೆಂಡತಿ ನೋಡ್ಯಾನ ನೋಡು ಮಾಮ.
ಹಾಲ್ ಕುಡಿಯಾಕ ಬಂದ್ರೆ ನೋಡಿ ಹೇಳ್ತಂತವಪ್ಪ ನಿನಗೆ.
ಇಲ್ಲ ಐತ್ ನೋಡು ಮಾಮ, ದೊಡ್ಡ ಫೋಟೋನ ಹಾಕೊಂಬಂದಾನ ಎದಿ ಮ್ಯಾಲ, ನೋಡ್ಯಾನ ಮಾಮ?
ಆಯ್ತಾಯ್ತು ಹೇಳ್ತಂತ. ನಿನಗ ಮಾಮ ನೋ, ನಿನ್ ಹೆಂಡತಿ ಮಾಮ ನೋ ಬಾಡಣಿಕೆ.
ಹಂಗ್ಯಾಕಂತಿ ಓ ಮಾಮ, ನನ್ನ ಹೆಂಡತಿ ನೋಡಿದ್ರ ನೋಡ್ಯಾನ ಅಂತ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ.
ನೋಡಿದ್ರೆ ಹೇಳ್ತಂತವ.
ಹಾ
ಅಂದಾಗ ನೀನ್ ಹೆಂಡ್ತಿ ಹೆಂಗದಾಳು?
ಮಾಮ, ಇಲ್ಲೇ ಅದ ನೋಡ್ದ, ದೊಡ್ಡ ಫೋಟೋನ ಐತಿ ಇಲ್ಲೇ, ಇಲ್ಲ ಅದ ನೋಡು ಮಾಮ, ಇಂತಾಕಿಗೆ.
ಬಾಳ ಸುಂದರ ಅದಾಳ ಬಿಡಪ್ಪ.
ಓ ಮಸ್ತ್ ಅದಾಳೆ.
ನೂರೂರು ನೋಟನಪ್ಪ ನೀನ್ ಹೆಂಡತಿ ಕಳ್ಯಾಕಿದೆ.
ಅಲ್ಲೋ ಮಾಮ, ಜಾತ್ರೆಗೆ ಬಂದಿದ್ದಿ, ನನ್ನ ಹೆಂಡತಿ ಬಾವು ತಗೋತಾನ ಅಂತೇಳಿ ಜಾತ್ರೆ ಕಳ್ಕೊಂಡ್ಬಿಡ್ಲ ಮಾಮ.
ನೀ ಜಾತ್ರೆ ಹುಡ್ಕಾಡೋದ್ ಬಿಟ್ಟು ಇಲ್ಲಿ ಬಂದು ಹುಡ್ಕಾಡಕತ್ತಿಯಲ್ಲ ಓಪ.
ಅಲ್ಲೋ ಮಾಮ, ನನ್ನ ಹೆಂಡತಿ ಕಾಲಾಗ ನಾಯಿಗಿರಿ ಅದಾವ, ಎಲ್ಲಿ ಸಿಕ್ಕಲ್ಲ ಅಡ್ಡಾಡ್ತಾಳ ಆಕಿ, ನಿಂತಲ್ಲಿ ನಿಂದ್ರದೆಲ್ಲ ಆಕಿ, ಬಾ ಉಡಾದ ಆಕಿ ನನ್ನ ಹೆಂಡತಿ.
ಮಾಮನ ಅಂತೀಯಲ್ಲ ಓಪ ನೀನ, ಹುಡುಗ ಇದ್ದಂಗ ಅದೇ ನಾನ.
ಏ ಇಲ್ಲ ಇಲ್ಲೋ ಮಾಮ, ಸಾರಿ ಮಾಮ.
ಮತ್ತು ಅದ ಅಂತೀಯಲ್ಲ ಓ ಮಾಮ ನೀ ಅಟ್ಟಿದಾವ್ ನೀ ಕುದುರಿ ನಾಲ್ ಬಡಸಕ್ಕಿಗೆ ನಿನ್ ಹಿಂಬಾಲೆ ಇರ್ತಾಳ.
ಆಯ್ತು ಮಾಮ, ನೀ ಹೇಳ್ದಂಗ ಆಕಿ ಕಾಲ ಕುದುರೆ ನಾಲ ಬಡಸ್ತೇನೆ ಮಾಮ.
ಕುದುರಿ ನಾಲ್ ಬಡಿಸಿಗ್ಯಾಸ ಬೆಳಕನಾಗ ಮ್ಯಾನ ಬತ್ತಿ ಹಚ್ಚಿ ಹುಡ್ಕಾಕೊಂತ ಹೋಗ್ಬೇಕಾಕತಿ.
ಹಾ ಆಯ್ತು ಮಾಮ, ಬೆಳಕಿನಾಗ ಮ್ಯಾಲ ಬತ್ತಿ ಹಚ್ಚಿ ಹುಡ್ಕಾಡ್ತೇನೆ ಮಾಮ.
ಆಯ್ತು ಮಾಮ, ಆಯ್ತು ಹಳೆ ಹಂಗಾರ.
ಹಾ ಹಾ ಬರ್ತೇನೆ ತಗೋ ಮಾಮ.
ಹಾ ಹೋಯ್ ಮಾಮ, ಹಳೆಯ
ಹಾ ಬರ್ಬರ್ತಾ ಬಾ, ಉಡಾಟ ಬುಡ ಉಡಾಡತ್ತಾಳ ಆಕಿ.
ಬಿಡ್ಬೇಡಕಿನ.
ಹಾ ಆಯ್ತು ಮಾಮ. ಒಂದಿಬ್ರು ಅದಾರ ಕೇಳೇ ಬಿಡುನ. ರೀ ಅಣ್ಣ, ಅಣ್ಣ ನನ್ನ ಹೆಂಡತಿ ಕಡ್ದ ನೋಡ್ರಿ ಅಣ್ಣ.
ಏ ಏನ್ ಏ ಏನ್ ಏನ್ ಕಾಣಾಕ್ತಿಲ್ಲ ಮಪ್ಸುಳ ಮಗನ ಇಲ್ಲಿ? ಏನ್ ಮಾಡಾಕ್ತಿ ನಾ ಇಲ್ಲಿ?
ಅಲ್ಲ, ನನ್ನ ಹೆಂಡತಿ ಕಡ್ದ ಅಣ್ಣ.
ನಿನ್ನ ಹೆಂಡತಿ ಎಲ್ಲೇ ಇರ್ಬೇಕಿಲ್ಲಿ?
ಏ ಇಲ್ಲ,
ಏ ನಾನ್ ಮಾಡಾಕ್ತಿ ನೋಡಕ್ತಿಲ್ಲ ಅಲ್ಲಿ.
ನನ್ನ ಹೆಂಡತಿ ಕಳ್ದ ಅಣ್ಣ. ನಾನು ಹಿಂಗ ಮಾಡ್ಕೊಂತ ಕುಂತಿದ್ದೆ ಅಣ್ಣ. ನನ್ನ ಹೆಂಡತಿ ಕಳ್ಕೊಂಡ ಅಣ್ಣ ಜಾತ್ರೆಯಾಗ ಮೊನ್ನೆ.
ಎಲ್ಲಿರು?
ಇಲ್ಲ ಮೊನ್ನೆ ಜಾತ್ರೆ ಕಳ್ಕೊಂಡ ಅಣ್ಣ. ಇಲ್ಲ ಅದ ನೋಡ ನಾ ಫೋಟೋ, ನನ್ನ ಹೆಂಡತಿ ನೋಡಿ ಅಣ್ಣ.
ಇಲ್ಲರು ಇಲ್ಲ, ನಾನ್ ಮಾಡಾಕ್ತಿ ನೋಡಕ್ತಿಲ್ಲ ಇಲ್ಲಿ.
ಹಾ ಆಯ್ತ ನಾ ನಡಸ ನಡಸ ನಾನಿ.
ಹಾ ಹೋಗಿ.
ಬೇಬಿ ಬೇಬಿ ಲವ್ ಮಾಡೋಣ.
ಬ್ಯಾಡ್ರಿಪ್ಪ, ಮಕ್ಳಕ್ಕವ.
ಹೌದೇನ?
ಏ ಜಾನ್ಸನ್ ಕಾಕ, ಜಾನ್ಸನ್ ಕಾಕ, ನನ್ ಹೆಂಡತಿ ಕಳದ, ನನ್ ಹೆಂಡತಿ ನೋಡಿಯಾನ?
ನಿನ್ ಹೆಂಡತಿ ಕಳದಾಳು ಮಾರ, ನನ್ ಲವರ ಬಿಟ್ಟೋಗಾಳು ನಂಗೆ.
ನಿನ್ ಲವರ್ ಯಾಕೆ ಬಿಟ್ಟು ಹೋದ್ಲು ನಿಂಗ ಜಾನ್ಸನ್ ಕಾಕ?
ಹೋಲಿ ಬಿಡು, ನಿನ್ನ ಹೆಂಡತಿ ಅದಕ್ ಬಿಟ್ಟೋದ್ಲು?
ನನ್ ಹೆಂಡತಿಗ ಮೊನ್ನೆ ಜಾತ್ರೆ ಕರ್ಕೊಂಡ್ ಹೋಗಿದ್ದಪ್ಪ, ಬಹು ತೋತನ ಅಂತೇಳಿ ಕಳ್ಕೊಂಡ್ ಬಿಟ್ಲಪ್ಪ ಆಕಿ.
ಹಾ, ಹಂಗಿದ್ರೆ ನಿನ್ ಹೆಂಡತಿಗ ನನ್ ಲವರ್ ಇಬ್ಬರಿಗೂ ಹುಡ್ಕೊಂಬಾ.
ಹಾ ಹಾ ನಡಿ ಹುಡ್ಕೊಂಡ್ ಹಂಗಾರ.
ಬಾ ನಡಿ, ಹುಡ್ಕೊಂಡ್ ನಡಿ.
ಏ ಜಾನ್ಸನ್ ಕಾಕ, ಇವತ್ ಹುಡ್ಕೇ ಬಿಡು ನೀವತ್ ಇವತ್ ಇವತ್ತ ಆಕಿನ ಕುರಿ ಕಡದ ಬಿಡು ಇವತ್ತ ಅವನ ಅವನ.
ಏ ಕಾಣತಾಳ ನಿನ್ ಹೆಂಡತಿ?
ಎಲ್ಲಿ ಕಾಣವಳ್ಳಕಿ? ಏ ಕಾಣತಿಲ್ಲೋ ಎಲ್ಲಿ? ನಿನ್ ಲವರ್ ಎಲ್ರ ಕಾಣತ್ತಾಳ?
ಏ ಆಕಿಗೆ ಎಲ್ಲಾ ಕಡೆ ಹುಡ್ಕ್ಯಾಡನು, ಅಲ್ಲಿ ಎಷ್ಟೆಷ್ಟು ದೂರ ಹುಡ್ಕಾಡನಿ, ದುರ್ಬಿನ ಹಚ್ಚಿ ಹುಡ್ಕ್ಯಾಡಿನು ಮಾರ್ಯ, ಒಂದೀಟು ಕಂಡಿಲ್ಲಕಿ.
ಹಾ
ನಿಮ್ ಮನಿ ಕಡೆ ಹೋಗಿರ್ತಾಳ ನೋಡಕಿ.
ಹೌದು ನೋಡು, ನೆನಪ ಇಲ್ಲ ನನಗ. ಏ ಹೌದ್ ನೋಡೋ ಜಾನ್ಸನ್ ಕಾಕ, ನಾ ಇದ್ನ ಮರ್ತು ಬಿಟ್ಟ ನೋಡೋ ಜಾನ್ಸನ್ ಕಾಕ. ಬಾ ಬಾ, ನಮ್ಮ ಮನೆ ಕಡೆ ಹೋಗುನ್ ಬಾ.
ನಡಿ, ಹಂಗಿದ್ರ ಹೋಗು ನಡಿ ಮನಿ ಕಡೆ.
ನಡಿ ನಡಿ. ಏ ನನ್ ಹೆಂಡತಿನೂ ಅಲ್ಲೇ ಅದಾಳಿ.
ಏ ನನ್ ಲವರ್ ಅಲ್ಲಿ ಅದಾಳಿ.
ಏ ನನ್ನ ಹೆಂಡತಿ
ಏ ನನ್ ಲವರ್ ಲೇಕಿ.
ಏ ನನ್ನ ಹೆಂಡತಿ ಲೇಕಿ.
ಏ ನನ್ ಲವರ್ ಲೇಕಿ.
ಏ ನನ್ನ ಹೆಂಡತಿ ಲೇಕಿ.
ಏ ನನ್ ಲವರ್ ಲೇಕಿ.
ಹೋಗೋ ಮಾಡ್ರ ಕಸಬರ ತಗೋಲೆ
ಏ ಒಳ್ಳೆ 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 ಒಳ್ಳೆ.
ಹೇಳ್ರಿ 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 ಹೇಳೋ ಬಾವ, ಏ ಹೊತ್ತು ಹೊತ್ತು ಗೊತ್ತಾಗತ್ತಿಲ್ಲ ನಿನಗ?
ಇಲ್ಲೇ ಇದಿ.
ಅರಿವಿ ಹೇಳವನೆ.
ಬೇಗ ಬೇಗ ಚಲೋ ಆತ್ ನೋಡಪ್ಪ. ಅರ್ಬಿ ಹೋಗಿ ಕಲ್ವರ್ಸ ಅದನ್ನ ವರ್ಷ ಅಂತ ಹೇಳಿ ಹೋಗ್ಬೇಕು. ಇದ ನೋಡ್ರಪ್ಪ ನಂದು ಬಡ್ರದ ವಾಷಿಂಗ್ ಮಷೀನ್.